ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ನಗರದ ವಾರ್ಡ್ಗಳಲ್ಲಿ ಮೂಲಭೂತ ಸೌಲಭ್ಯವನ್ನು ಒದಗಿಸಿಕೊಡುವಂತೆ ಭಾರತೀಯ ಮಹಿಳಾ ಒಕ್ಕೂಟದಿಂದ ಹೋರಾಟ. ಗಂಗಾವತಿ ನಗರದ ಎಲ್ಲ ವಾರ್ಡ್ಗಳು ಹಲವಾರು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಗಂಗಾವತಿ ನಗರದ ಸಂತೆ ಬಯಲಿನಲ್ಲಿರುವ ಮಹಿಳಾ ಶೌಚಾಲಯವು ನೋಡಲಾರದಂಥ ಸ್ಥಿತಿಯಲ್ಲಿದೆ. ಹಲವಾರು ವಾರ್ಡ್ಗಳಲ್ಲಿ ಇದೇ ರೀತಿಯಾಗಿ ಮಹಿಳಾ ಶೌಚಾಲಯಗಳು ಗಬ್ಬು ನಾರುತ್ತಿವೆ ಹಾಗೂ ವಾರ್ಡ್ಗಳಲ್ಲಿ ಚರಂಡಿ ಸ್ವಚ್ಛತೆ ಇಲ್ಲ ಮತ್ತು ಕುಡಿಯುವ ನೀರನ್ನು ಮೂರು ನಾಲ್ಕು ದಿನಕ್ಕೊಮ್ಮೆ ಬಿಡುವುದು ದುಃಖಕರ ಸಂಗತಿಯಾಗಿದೆ. ಇದರಿಂದಾಗಿ ಬಡ ಮಹಿಳೆಯರು ದುಡಿಯುವುದನ್ನು ಬಿಟ್ಟು ಮನೆಯಲ್ಲಿ ಇರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೀದಿ ದೀಪ, ಚರಂಡಿ ಸ್ವಚ್ಛತೆ ಸೇರಿದಂತೆ ನಗರವು ಹಲವಾರು ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದ್ದು ಮತ್ತು ಇದರಿಂದಾಗಿ ವಾರ್ಡ್ಗಳಲ್ಲಿ ಗಲೀಜು ವಾತಾವರಣದ ದುರ್ವಾಸನೆಯಿಂದ ಮಲೇರಿಯಾ, ಡೆಂಗು, ಚಿಕನ್ ಗುನ್ಯಾದಂತಹ ರೋಗಗಳಿಗೆ ಬಡವರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಕೂಡಲೇ ಈ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ವಹಿಸಬೇಕೆಂದು ನಗರಸಭೆ ಪೌರಾಯುಕ್ತರ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ವಾತಿ ಸುಂದರೇಶ್, ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ಡಾಕ್ಟರ್ ಕೆಎಸ್ ಜನಾರ್ದನ್, ಸಿಪಿಐ ಕಾರ್ಯದರ್ಶಿ ಮಂಡಳಿ ಸದಸ್ಯರು ಬೆಂಗಳೂರು, ಎ ಹುಲಿಗಪ್ಪ ಅಧ್ಯಕ್ಷರು ನಿವರ ಹೋ ಸಮಿತಿ ಕೊಪ್ಪಳ, ಎಎಲ್ ತಿಮ್ಮಣ್ಣ ಕಾರ್ಯದರ್ಶಿ ನಿವರ ಹೋ ಸಮಿತಿ ಕೊಪ್ಪಳ, ಎಎಸ್ ಮೋಮಪ್ಪ ಪ್ರಧಾನ ಕಾರ್ಯದರ್ಶಿ ನಿವರ ಹೋ ಸಮಿತಿ ಕರ್ನಾಟಕ ರಾಜ್ಯ, ಸಿ ಧರ್ಮರಾಜ ಖಜಾಂಚಿ ನಿವಾರ ಹೋ ಸಮಿತಿ ಕರ್ನಾಟಕ ರಾಜ್ಯ, ಎಚ್ಎಂ ಸಂತೋಷ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಐವೈಎಫ್, ಶ್ರೀಮತಿ ರೇಣುಕಮ್ಮ ರಾಜ್ಯ ಕಾರ್ಯದರ್ಶಿ ಎನ್ಎಫ್ಐಡಬ್ಲ್ಯೂ, ಕೆ ಲಕ್ಷ್ಮಣ ನಾಯಕ ಬಡ್ತಿ, ನಾಗರಾಜ ನಾಗರಾಜ ಕೆಜಿಎಫ್, ಮಂಜುನಾಥ ಜಂಗಮರ ಕಲ್ಗುಡಿ, ಹನುಮಂತಪ್ಪ ಗುಂಡೂರು, ತುಕಾರಾಂಪ ತೋಟಿ ಕೊಪ್ಪಳ, ದೇವಣ್ಣ ಹಣವಾಳ, ಜಾಫರ್ ಹಿರೇಬೆಣಕಲ್ ಮಲ್ಲಪ್ಪ, ಎಂಡೋಣಿ ಗುಂಡಪ್ಪ, ರಾಂಪುರ ಭೀಮಣ್ಣ, ರಾಂಪುರ ಯಮನೂರಪ್ಪ, ಮಸಾರಿ ಕ್ಯಾಂಪ್ ಶ್ರೀಮತಿ ಶೇಖಮ್ಮ, ಶ್ರೀಮತಿ ಗಂಗಮ್ಮ, ಶ್ರೀಮತಿ ಹಂಪಸದುರ್ಗ, ಶ್ರೀಮತಿ ಕಾಮಾಕ್ಷಿ ಕಾರಟಗಿ, ಶ್ರೀಮತಿ ಸೋಮಮ್ಮ ವಡ್ಡರಹಟ್ಟಿ, ಶ್ರೀಮತಿ ಈರಮ್ಮ ಹಿರೇಬೆಣಕಲ್, ಶ್ರೀ ಶ್ರೀಮತಿ ತಾಯಮ್ಮ ಮುರಹರಿ ನಗರ, ಶ್ರೀಮತಿ ತಾರಾ ಬೇಗಂ ಸೇರಿದಂತೆ ಇನ್ನು ಅನೇಕರು ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ದಯವಿಟ್ಟು ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ ಕಮ್ಯುನಿಸ್ಟ್ ಪಕ್ಷದ ಹೋರಾಟಕ್ಕೆ, ಭಾರತ ಕಮ್ಯುನಿಸ್ಟ್ ಪಕ್ಷದ ಹೋರಾಟಕ್ಕೆ.
ಈ ಹೋರಾಟ ಇದು ಐದನೇ ಹೋರಾಟ. ಇದೇನಪ್ಪಾ ಅಂತ ಹೇಳಿದ್ರೆ ಇದು ಐದನೇ ಹೋರಾಟ. ನಾಲ್ಕನೇ ನಾಲ್ಕು ಸತಿ ನಾವು ಮನವಿ ಪತ್ರ ಕೊಟ್ಟಿದ್ವಿ, ಮುನ್ಸಿಪಾಲ್ಟಿಗೆ ಕೊಟ್ಟಿದ್ವಿ, ತಹಸೀಲ್ದಾರಿಗೆ ಕೊಟ್ಟಿದ್ವಿ, ಎರಡು ಸತಿ ತಾಲೂಕು ಆಫೀಸ್ ಅವ್ರಿಗೆ ಕೊಟ್ಟಿದ್ವಿ. ಆದ್ರೂ ಅವರು ಈ ಅಪ್ಲಿಕೇಶನ್ ಅನ್ನು ಗಮನಕ್ಕೆ ತಗೊಳ ತಗೊಳ್ಳಾರ್ದೆ ಇವತ್ತಿನವರೆಗೂ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅವರು. ಅದಕ್ಕೋಸ್ಕರ ಈ ರ್ಯಾಲಿ ಮುಖಾಂತರ ಅವರಿಗೊಂದು ಎಚ್ಚರಿಕೆ ನಾವು ಏನ್ ಕೊಡ್ತಾ ಇದೀವಿ ಅಂತ ಹೇಳಿದ್ರೆ, ಇವತ್ತು ನಾವು ನಮ್ಮ ಅರ್ಜಿಗಳನ್ನು ನಿಮ್ಮ ರಾಜೀವ್ ಗಾಂಧಿ ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡಲಾರ್ದೆ ಮತ್ತೆ ನೀವು ತಾತ್ಸಾರ ಮಾಡಿದ್ರೆ ಈ ಹೋರಾಟ ಈ ಹೋರಾಟ ಇದೆಯಲ್ಲ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕರ್ಕೊಂಬಂದು ನಗರಸಭೆಗೆ ಮುತ್ತಿಗೆ ಹಾಕ್ತೀವಿ ಅಂತೇಳಿ ನಾನು ಒಂದು ಎಚ್ಚರಿಕೆ ಕೊಡ್ತೀನಿ. ಆಮೇಲಿಂದ ಒಂದು ಸಮಸ್ಯೆ ಬಂದಿದೆ, form number three form number three ಯಾರಿಗೆ ಬೇಕು ಅವ್ರಿಗಷ್ಟೇ ಫಾರಂ ನಂಬರ್ ತ್ರೀ ಕೊಡಾಕತ್ತಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಫಾರಂ ನಂಬರ್ ತ್ರೀ ಸಿಗುತ್ತದೆ, ದುಡ್ಡಿಲ್ಲವ್ರಿಗೆ ಫಾರಂ ನಂಬರ್ ಸಿಗುವಲ್ದು. ಈ ಹೋರಾಟ ಇದ್ರೊಳಗೇನೆ ಈ ಹೋರಾಟ ಇದ್ರೊಳಗೇನೆ ಫಾರಂ ನಂಬರ್ ತ್ರೀ ಹೋರಾಟನು ನಾವು ಮುಂದುವರಿಸ್ತೀವಿ. ಈ ಖಾಲಿ ನಿವೇಶನಕ್ಕಾಗಿ ನಾವು ಏನ್ ಅರ್ಜಿ ಕೊಡ್ತಾ ಇದೀವಲ್ಲ, ಈ ಅರ್ಜಿಗಳನ್ನು ನಿಮಗೆ ಒಂದು ಕಾಲಾವಕಾಶ ಕೊಡ್ತೀವಿ ನಾವು. ಒಂದು ಕಾಲಾವಕಾಶ ಕೊಟ್ಟು ಅದನ್ನು ಮೀರಿದ್ರೆ ಮತ್ತೆ ಒಂದು ಚಳವಳಿ ಮಾಡ್ತೀವಿ ನಾವು. ಆ ಚಳವಳಿ ಆ ಚಳವಳಿ ಹೆಂಗಿರ್ತಂತ ಹೇಳಿದ್ರೆ ಎಲ್ಲರೂ ಬಂದು ಅಲ್ಲಿ ಮಲಗ್ತೀವಿ ನಾವು. ಅಲ್ಲಿ ಬಂದು ಮುನ್ಸಿಪಾಲ್ಟಿಯಲ್ಲಿ ಬಂದು ಅಲ್ಲೇ ಎಲ್ಲರಿಗೆ ಕರ್ಕೊಂಬಂದು ಅಲ್ಲೇ ಊಟ ಮಾಡಿ ಅಡಿಗೆ ಮಾಡಿ ಅಲ್ಲೇ ಮಲಕ್ಕಂತೀವಿ ನಾವು. ಮೂರು ದಿನ ಅದೇ ಸತ್ಯಾಗ್ರಹ ಮಾಡಿ ಅಲ್ಲಿಂದ ಹೊರಡ್ತೀವಿ ನಾವು. ನಿಮಗೆ ಹೇಳೋದಿಷ್ಟೇ ಏನಂದ್ರೆ, ಇವತ್ತೊಂದು ದಿವಸ ನಾವೇನು ಅಪ್ಲಿಕೇಶನ್ ಕೊಡಾಕತ್ತೀವಿ, ಆ ಅಪ್ಲಿಕೇಶನ್ ಅನ್ನು ನೀವು ನಮ್ಮ ರಾಜೀವ್ ಗಾಂಧಿ ವೆಬ್ಸೈಟ್ ನಲ್ಲಿ ಅದು ಅಪ್ಲೋಡ್ ಮಾಡಿ ಬಡವರಿಗೋಸ್ಕರ ಜಾಗ ಇಲ್ಲ ಅಂತ ಅಲ್ಲಿ ತೋರಿಸ್ರಿ. ನೀವೇನ್ ತೋರಿಸಿದ್ರ ಅಂತಾರೆ, ನಗರಸಭೆಯಿಂದ ನಮ್ಮ ಗಂಗಾವತಿ ನಗರದಲ್ಲಿ ಬಾಡಿಗೆ ಮನೆಯವರು ಒಬ್ಬರೇ ಇದಾರಂತ ತೋರಿಸಿದ್ರಿ ನೀವು. ಏನಂತ ತೋರಿಸಿದಾರ? ಬಾಡಿಗೆ ಮನೆಯಲ್ಲಿ ಕೇಳ್ರಿ, ಇಲ್ಲಿ ಬಾಡಿಗೆ ಮನೆಯವರು ಗಂಗಾವತಿಯಲ್ಲಿ ಒಬ್ಬರೇ ಇದಾರಂತ ತೋರಿಸಿದ್ದಾರೆ ನಗರಸಭೆಯವರು. ನೀವು ಗಮನದಲ್ಲಿ ಇಟ್ಕೊಳ್ರಿ, ನಿಮಗೆಲ್ಲರಿಗೂ ಮನೆಗಳಿದೆ ಅಂತ ತೋರಿಸಿದಾರ ಅವರು.
ಎಲ್ಲರಿಗೂ ತೋರಿಸಿದಾರ ಅವರು. ಅದಕ್ಕೋಸ್ಕರ ನಾನು ಮನವಿ ಮಾಡ್ತೀನಿ, ಈ ಮನವಿ ಪತ್ರ ತಗೊಂಡು ಮುಂದಿನ ಕಾರ್ಯ ಮಾಡ್ಬೇಕಂತೇಳಿ ನಮ್ಮ ನಗರಸಭೆ ಆಯುಕ್ತಕರ ಆಯುಕ್ತಕರಲ್ಲಿ ನನ್ನ ಮನವಿ.
ಇದು ಹೋರಾಟ ನೀವು ಎಲ್ಲಿವರೆಗೆ ಮಾಡ್ತಾ ಇದ್ದೀರಾ?
ಈ ಈ ಹೋರಾಟ ನಮ್ಮ ಈ ಎಲ್ಲ ಸದಸ್ಯರುಗಳಿಗೆ ನಿವೇಶನ ಸಿಗುವವರೆಗೂ ಈ ಹೋರಾಟ ಮುಂದುವರಿಸ್ತೀವಿ. ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿಸಿ ಮುನ್ಸಿಪಾಲ್ಟಿಗೆ ಮುತ್ತಿಗೆ ಹಾಕ್ತೀವಿ ನಾವು ನೆಕ್ಸ್ಟ್.
ಭಾರತ ಕಮ್ಯುನಿಸ್ಟ್ ಪಕ್ಷ ಸಿಪಿಐ ರಾಜ್ಯಾದ್ಯಂತ ಇರತಕ್ಕಂತಹ ನಿವೇಶನ ಮತ್ತು ವಸತಿ ರಹಿತರಿಗೆ ನಿವೇಶನ ಮತ್ತು ವಸತಿ ಕೊಡಬೇಕು ಅಂತಕ್ಕಂಥ ಹೋರಾಟವನ್ನು ಹಮ್ಮಿಕೊಂಡಿದೆ. ಈ ಹೋರಾಟದ ಹೆಸರು ಸೂರಿಗಾಗಿ ಸಮರ. ತಮ್ಮೆಲ್ಲರಿಗೂ ಗೊತ್ತು, ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ನಿವೇಶನ ಮತ್ತು ವಸತಿ ರಹಿತರ ಸಂಖ್ಯೆಯನ್ನ ಕಳೆದ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋ ಸಂದರ್ಭದಲ್ಲಿ ಇಪ್ಪತ್ತೇಳು ಲಕ್ಷ ಕುಟುಂಬಗಳಿಗೆ ಇವತ್ತು ವಸತಿ ಇಲ್ಲ ಅಂತಕ್ಕಂಥ ಮಾಹಿತಿಯನ್ನ ಸರ್ಕಾರ ಕೊಟ್ಟಿದೆ. ನಾವು ಇವತ್ತು ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟ್ ಅನ್ನು ಓಪನ್ ಮಾಡಿದ್ರೆ ಅಲ್ಲೂ ಕೂಡ ಇಪ್ಪತ್ತೇಳು ಲಕ್ಷ ನಿವೇಶನ ಮತ್ತು ವಸತಿ ವಸತಿ ರಹಿತರು ಅರ್ಜಿಯನ್ನು ಸಲ್ಲಿಸಿ ಕಾಯ್ತಾ ಇದ್ದಾರೆ. ವಾಸ್ತವ ಏನಾಗಿದೆ ಅಂತಂದ್ರೆ ಕೇವಲ ಇಪ್ಪತ್ತೇಳು ಲಕ್ಷ ಕುಟುಂಬ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಇನ್ನು ಅರ್ಜಿ ಸಲ್ಲಿಸಬೇಕಾಗಿರೋರು ಮತ್ತು ಮಾಹಿತಿಯ ಕೊರತೆಯಿಂದ ಅರ್ಜಿ ಸಲ್ಲಿಸದೇ ಇರೋರು ಒಟ್ಟು ಸಂಖ್ಯೆ ಕನಿಷ್ಠ ಐವತ್ತು ಲಕ್ಷ ಕುಟುಂಬಗಳು ಅನ್ನೋದನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಅಂದಾಜಿಸುತ್ತೆ ಗೆಳೆಯರೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲ ಬಡವರಿಗೆ ನಿವೇಶನ ಕೊಡೋದು ಮತ್ತು ವಸತಿ ಕೊಡೋದು ಸರ್ಕಾರದ ಕರ್ತವ್ಯ. ಸರ್ಕಾರ ಇದಕ್ಕಾಗಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಸ್ವಿನಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮ ಅಂತಕ್ಕಂಥ ಒಂದು ಕಂಪನಿಗೆ ಜವಾಬ್ದಾರಿ ಕೊಟ್ಟಿದೆ. ಈ ಒಂದು ನಿಗಮಕ್ಕೆ ಅಧ್ಯಕ್ಷರು ವಸತಿ ಸಚಿವರಾಗಿರ್ತಾರೆ. ಇವತ್ತು ಜಡ್ ಎ ಜಮೀರ್ ಅಹಮದ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಪ್ರತ್ಯೇಕವಾಗಿ ಒಂದು ಆಯುಕ್ತರು ಕೂಡ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗಾಗಲೇ ವಸತಿ ಮತ್ತು ನಿವೇಶನ ರಹಿತರಿಗೆ ಆ ಫಾರಂ ನಂಬರ್ ಒಂದನ್ನ ಬಿಡುಗಡೆ ಮಾಡಿ ರಾಜ್ಯದಲ್ಲಿ ಯಾರ್ಯಾರು ನಿವೇಶನ ಮತ್ತು ವಸತಿಗೆ ಅರ್ಜಿ ಸಲ್ಲಿಸಬಹುದು ಅಂತಕ್ಕಂಥ ಮಾಹಿತಿಯನ್ನ ರಾಜೀವ್ ಗಾಂಧಿ ವಸತಿ ನಿಗಮ ಈಗಾಗಲೇ ಕೊಟ್ಟಿದೆ. ದುರಂತ ಏನಂತಂದ್ರೆ ಇದನ್ನ ವ್ಯಾಪಕವಾಗಿ ಪ್ರಚಾರ ಮಾಡಿ ಬಡವರಿಗೆ ವಿಷಯ ಹೇಳಬೇಕಾದಂತ ಸರ್ಕಾರ ಮೌನವಾಗಿರೋದ್ರಿಂದ ಬಹುಸಂಖ್ಯಾತ ಜನರು ಇವತ್ತು ಅರ್ಜಿಯನ್ನು ಹಾಕ್ಲಿಕ್ಕೆ ಆಗ್ಲಿಲ್ಲ. ಆ ಹಿನ್ನೆಲೆಯಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಜನರನ್ನ ಸಂಪರ್ಕ ಮಾಡಿ, ಜನಸಂಪರ್ಕ ಸಭೆಗಳನ್ನ ಮಾಡಿ, ಜಾಥಾ ಮಾಡೋದ್ರ ಮುಖಾಂತರ ಈ ಸತ್ಯನ ಜನರಿಗೆ ಹೇಳಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಗಂಗಾವತಿಯಲ್ಲೂ ಕೂಡ ಗಂಗಾವತಿಯ ನಗರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ವಾರ್ಡುಗಳನ್ನು ನಾವು ಸಂದರ್ ಸಂದರ್ಶನ ಮಾಡಿ ಯಾರಿಗೆ ನಿಜವಾಗಿಯೂ ಮನೆ ಇಲ್ಲ, ಯಾರಿಗೆ ವಸತಿ ಇಲ್ಲ ಅಂತಕ್ಕಂಥದ್ದನ್ನ ಅರ್ಹ ಫಲಾನುಭವಿಗಳನ್ನ ಅಂಕಿಅಂಶ ತಗೊಂಡಾಗ ನಮ್ಗೆ ಬಹಳ ದೊಡ್ಡ ಸಂಕಟ ಆಯ್ತು. ಕೇವಲ ಒಂದು ನಗರದಲ್ಲಿ ಇವತ್ತು ಇವತ್ತು ನಾವು ಏಳ್ನೂರ ಎಪ್ಪತ್ತು ಅರ್ಜಿಯನ್ನು ಹಾಕ್ತಾ ಇದೀವಿ. ಇವತ್ತು ಅಧಿಕೃತವಾಗಿ ರಾಜೀವ್ ಗಾಂಧಿ ವಸತಿ ನಿಗಮ ಕೊಟ್ಟಿರ್ತಕ್ಕಂಥ ಫಾರಂ ನಂಬರ್ ಒಂದನ್ನ ತುಂಬಿಸಿ ಏಳ್ನೂರ ಎಪ್ಪತ್ತ ಏಳು ಅರ್ಜಿ, ಕ್ಷಮಿಸಿ ಎಪ್ಪತ್ತೇಳು ಅರ್ಜಿಗಳನ್ನು ಇವತ್ತು ಹಾಕ್ತಾ ಇದೀವಿ. ಇದು ಅಧಿಕೃತ ಸಂಖ್ಯೆ ಅಲ್ಲ, ಇನ್ನೂ ಕೂಡ ಜನ ಬಾಕಿ ಇದ್ದಾರೆ. ಅವರೆಲ್ಲರೂ ಕೂಡ ಬಹುಶಃ ನಾಳೆಯಿಂದ ಶುರು ಮಾಡ್ತಾರೆ. ಈ ಹೋರಾಟ ಏನು ಅಂತ ಗೊತ್ತಿಲ್ಲ. ಜನರಿಗೆ ಹೋರಾಟವನ್ನು ದಿಕ್ತಪ್ಪಿಸತಕ್ಕಂತ ವಿಚಿತ್ರಕಾರಿ ಶಕ್ತಿಗಳ ಫಲವಾಗಿ ಇವತ್ತು ಜನ ಇನ್ನು ಸಂಘಟಿತರಾಗಿಲ್ಲ. ನನಗೆ ನಂಬಿಕೆ ಇದೆ, ಕರ್ನಾಟಕ ರಾಜ್ಯದ ಐವತ್ತು ಲಕ್ಷ ಕುಟುಂಬಗಳು ಅಂದ್ರೆ ಒಂದು ಕುಟುಂಬಕ್ಕೆ ನಾಲ್ಕು ಜನ ಅಂದ್ರೆ ಎರಡು ಕೋಟಿ ಜನ.
ಎರಡು ಕೋಟಿ ಜನ ಇವತ್ತು ನಿವೇಶನ ಮತ್ತು ವಸತಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಯಾವುದೇ ಪಂಚಾಯತಿಗಳಿಗೆ ಹೋಗಿ, ಯಾವುದೇ ಪುರಸಭೆಗಳಿಗೆ ಹೋಗಿ, ಯಾವುದೇ ಪಟ್ಟಣ ಪಂಚಾಯತಿಗೆ ಹೋಗಿ, ಯಾವ ನಗರಸಭೆಗೆ ಹೋಗಿ, ಯಾವುದೇ ಮಹಾನಗರ ಸಭೆಗೆ ಹೋಗಿ, ಅವ್ರು ಕೇಳೋದು ಒಂದೇ ಒಂದು, ಹೇಳೋದು ಒಂದೇ ಪ್ರಶ್ನೆ, ನಾವು ನಿಮಗೆ ಮನೆ ಕೊಡೋಕ್ಕಾಗ್ಲಿ, ಜಾಗ ಕೊಡೋಕ್ಕಾಗ್ಲಿ ಸರ್ಕಾರ ನಮಗೆ ಜಮೀನ್ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಫಲಾನುಭವಿಗಳನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಬಂಧುಗಳೇ, ದುರಂತ ಏನು ಅಂತಂದ್ರೆ, ಕಳೆದ ಯಡಿಯೂರಪ್ಪನವ್ರ ಸರ್ಕಾರದಲ್ಲಿ ಒಂದು ಹದಿನೇಳು ಲಕ್ಷ ಎಕರೆ ಭೂಮಿಯನ್ನು ಗೋಮಾಳವನ್ನ ಮಠಾಧೀಶರಿಗೆ ಮತ್ತು ಬೇರೆ ಬೇರೆ ಖಾಸಗಿಯಾದಂತಹ ಕಾಲೇಜುಗಳಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ತಗೊಂಡಿದ್ರು. ಆದ್ರೆ ದುರಂತ ಆ ಹೋರಾಟದ ಭಾಗವಾಗಿ ಹಂಗೆ ಪೆಂಡಿಂಗ್ ಇದೆ. ಹದಿನೇಳು ಲಕ್ಷ ಸರ್ಕಾರಿ ಎಕರೆ ಭೂಮಿ ಖಾಲಿ ಇದ್ರು ಕೂಡ ಈ ಬಡವರಿಗೆ ತುಂಡು ಭೂಮಿ, ಕನಿಷ್ಠ ಅವ್ರ ಮನೆ ಕಟ್ಕೊಳಕ್ ಬೇಕಾಗಿರೋ ತುಂಡು ಭೂಮಿಯನ್ನ ಸರ್ಕಾರ ಕೊಡ್ಲಿಕ್ಕೆ ಇವತ್ತು ಆಗ್ತಾ ಇಲ್ಲ. ನಾನಿವತ್ತು ನಿಮ್ಮೆಲ್ಲರ ಮುಖಾಂತರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನಿವತ್ತು ಏನ್ ಬೇಡ್ಕೊಳ್ತೀನಿ ಅಂತಂದ್ರೆ, ಸಿದ್ದರಾಮಯ್ಯನವರೇ, ನೀವು ಬಡವರ ಪರವಾಗಿದ್ದೀರಿ ಅಂತಕ್ಕಂಥದ್ದು ಜನ ಇವತ್ತು ಕರ್ನಾಟಕದಲ್ಲಿ ನಿಮ್ಗೆ ಮತ ಕೊಟ್ಟು ಸರ್ಕಾರವನ್ನ ಸರ್ಕಾರದಲ್ಲಿ ನೀವು ಮುಖ್ಯಸ್ಥರಾಗಿದ್ದೀರಿ, ಹಲವಾರು ಭಾಗ್ಯಗಳನ್ನ ಕೊಟ್ಟಿದ್ದೀರಾ, ಸಂತೋಷ. ಆದ್ರೆ ಜನರಿಗೆ ಬಹಳ ನೆಮ್ಮದಿಯಾಗಿರೋಕೆ ಮೂರು ಮುಖ್ಯವಾದಂತಹ ಪ್ರಶ್ನೆಗಳು: ರೋಟಿ, ಕಪಡ, ಮಕಾನ್. ರೋಟಿ, ಕಪಡ, ಮಕಾನನ್ನ ನಾವು ಜಾರಿ ಮಾಡ್ಬೇಕಂತಂದ್ರೆ ರೋಟಿಗೆ ಬೇಕಾದಂತ ಅನ್ನ ಭಾಗ್ಯ ನೀವು ಕೊಟ್ಟಿದ್ದೀರಾ, ಸಂತೋಷ. ಹಾಗೇನೆ ಕಪಡಾಗ್ ಬೇಕಾದಂತ ದುಡ್ಡನ್ನು ಕೊಡ್ತಾ ಇದ್ದೀರಾ, ಅದ್ರ ಬಗ್ಗೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಮಕಾನ್, ಮನೆ, ಪ್ರತಿಯೊಬ್ಬ ಬಡವರಿಗೆ ಸ್ವಂತ ನೆಲೆ ಕಾಣ್ಲಿಕ್ಕೆ ಒಂದು ಸೂರು ಬೇಕು, ಮನೆ ಬೇಕು. ಈ ಭಾಗ್ಯ ಕೊಡ್ಲಿಕ್ಕೆ ಯಾಕೆ ಯೋಚನೆ ಮಾಡ್ತಿದ್ದೀರಾ? ಕೂಡಲೇ ಸಿದ್ದರಾಮಯ್ಯನವರೇ, ನೀವು ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಬಡವರಿಗೆ, ಅರ್ಹ ಬಡವರಿಗೆ, ಯಾರಿಗೆ ಇದುವರೆಗೂ ಮನೆ ಸಿಕ್ಕಿಲ್ವೋ, ಯಾರಿಗೆ ಇದುವರೆಗೆ ನಿವೇಶನ ಸಿಕ್ಕಿಲ್ವೋ ಅವ್ರಿಗೆ ನಿವೇಶನ ಕೊಡ್ತಕ್ಕಂತ ಕೆಲಸಕ್ಕೆ ಮುಂದಾಗಿ ಬಡವರ ಪರವಾದಂತ ಹೋರಾಟಕ್ಕೆ ನೀವು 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 ನಿಂತ್ರೆ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಭೂಮಿಯ ಸಂಬಂಧದ ಹೋರಾಟದಲ್ಲಿ ದೇವರಾಜ ಅರಸು ಅವರು ಉಳುವವನಿಗೆ ಭೂ ಒಡೆಯ ಅಂತಕ್ಕಂಥ ಕಾನೂನು ಜಾರಿ ಮಾಡಿ ರೈತರಿಗೆ ಭೂಮಿ ಕೊಟ್ಟಿದ್ರು. ಸಿದ್ದರಾಮಯ್ಯನವರು ಮನೆ ಇಲ್ದವ್ರಿಗೆ ಜಾಗ ಕೊಟ್ಟು, ಮನೆ ಇಲ್ದವ್ರಿಗೆ ಸೈಟ್ ಕೊಟ್ಟು ಸಿದ್ದರಾಮಯ್ಯ ಈ ರಾಜ್ಯದ ಬಡವರ ಪರವಾದಂತ ಮುಖ್ಯಮಂತ್ರಿ ಅಂತ ಸಾಬೀತು ಮಾಡ್ಲಿಕ್ಕೆ ನಿಮಗೊಂದು ಅವಕಾಶ ಇದೆ. ಎರಡು ಕೋಟಿ ಜನ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ರಾಜಕೀಯನ ತೀರ್ಮಾನ ಮಾಡೋ ಸಂದರ್ಭ ಬಂದಾಗ ಈ ಜನರ ಎಲ್ಲರ ಒಂದು ವಿಶ್ವಾಸ ಮತ್ತು ಪ್ರೀತಿ ನಿಮ್ಮ ಮೇಲೆ ಇರಬೇಕು ಅಂತಂದ್ರೆ ಈ ಬಡ ಜನರಿಗೆ ನೀವೆಲ್ಲರೂ ನಿವೇಶನ ಕೊಡ್ಲಿಕ್ಕೆ ನೀವು ಮುಂದಾಗಬೇಕು ಅಂತಕ್ಕಂಥ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೂ ಪ್ರತಿ ಪಂಚಾಯತಿನಲ್ಲಿ ಡಿ ಸಿ ಅವರಿಗೆ, ಗಂಗಾವತಿ ಡಿ ಸಿ ಅವ್ರು ನಾನು ಮನವಿ ಮಾಡ್ಕೊಳ್ಳೋದು, ಪ್ರತಿ ಪಂಚಾಯತಿ ಮತ್ತು ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂತಹ ಸರ್ಕಾರಿ ಭೂಮಿಯನ್ನ ಕೂಡಲೇ ಗುರುತು ಮಾಡಿ ಆಶ್ರಯ ನಿವೇಶನಕ್ಕಾಗಿ ಕಾದಿರಿಸಿದೆ ಅಂತಕ್ಕಂತಹ ಒಂದು ಸರ್ಕಾರದ ಆದೇಶವನ್ನು ತರಬೇಕು. ಅದೊಂದು ಪಾಣಿ ನಮ್ಮ ಕೈಗೆ ಬಂದ್ರೆ ಆ ನಂತರ ನೀವು ಅದನ್ನ ಲೇಔಟ್ ಮಾಡಿ ಬಡವ್ರಿಗೆ ಹಂಚಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಈಗಾಗಲೇ ಕಾರ್ಯಕ್ರಮಗಳಿದೆ. ನಿಮ್ಗೆ ಭೂಮಿ ಇಲ್ಲ ಅನ್ನೋ ಪ್ರಶ್ನೆ ಸುಳ್ಳು. ಸರ್ಕಾರದ ಭೂಮಿಯನ್ನು ವಶಪಡಿಸಿಕೊಂಡು ನಿವೇಶನ ಕೊಡಬೇಕು ಅಂತಕ್ಕಂಥ ಕಾನೂನಿದೆ. ಒಂದ್ ವೇಳೆ ಸರ್ಕಾರಿ ಭೂಮಿ ಲಭ್ಯ ಇಲ್ಲ ಅಂದ್ರೆ ಖಾಸಗಿ ಜಮೀನನ್ನ ಕೊಂಡು ಅದನ್ನ ಲೇಔಟ್ ಮಾಡಿ ಹಂಚಬೇಕು ಅಂತಕ್ಕಂಥ ಒಂದು ಕಾನೂನಿದೆ. ಅದಾದ ನಂತರ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ ಮತ್ತೊಂದು ರೀತಿಯ ಹೊಸ ಕಾನೂನು ತಂದ್ರು. ಅಂದ್ರೆ ಖಾಸಗಿ ಜಮೀನನ್ನ ತಗೊಂಡು ಸಿಕ್ಸ್ಟಿ ಫಾರ್ಟಿ ಅನುಪಾತದಲ್ಲಿ ಅದನ್ನ ಸೈಟ್ಗಳನ್ನ ಮಾಡಿ ಅರವತ್ತು ಭಾಗ ಆ ಜಾಗದ ಓನರ್ಗೆ, ನಲವತ್ತು ಭಾಗ ಸರ್ಕಾರಕ್ಕೆ ತಗೊಂಡು ಆ ನಲವತ್ತು ಭಾಗದಲ್ಲಿ ಬರ್ತಕ್ಕಂಥ ನಿವೇಶನಗಳನ್ನ ಜನರಿಗೆ ಹಂಚಬೇಕು ಅಂತ ಕಾನೂನಿದೆ. ಇದಾದ್ಮೇಲೆ ಮತ್ತೊಂದು ಕಾನೂನಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಯಾವ ಬಡವರಿಗೆ ಭೂಮಿ ಇಲ್ವೋ ಅವರಿಗೆ ನಿವೇಶನ ಕೊಡಕ್ಕಾಗಿ ಸರ್ಕಾರ ಭೂಮಿಯನ್ನ ವಶಪಡಿಸಿಕೊಳ್ಬಹುದು, ವಶಪಡಿಸಿಕೊಂಡು ಭೂಮಿ ಹಂಚಬಹುದು ಅಂತಕ್ಕಂಥ ಕಾನೂನಿದೆ. ಇಷ್ಟೆಲ್ಲ ಕಾನೂನಿದ್ರು ಸುಮಾರು ಐವತ್ತು ಲಕ್ಷ ಕುಟುಂಬಗಳಿಗೆ ಭೂಮಿ ಇಲ್ದಿರ್ತಕ್ಕಂಥ ಈ ಒಂದು ಸಮಸ್ಯೆಯನ್ನ ತಾವು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ಅಂತಂದ್ರೆ ಇಲ್ಲ ಅಂತಂದ್ರೆ ಈಗಾಗಲೇ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ಹೋರಾಟ ಎದ್ದು ಬರ್ತಾ ಇದೆ. ನಾವು ನಿಮ್ಮನ್ನು ನೋಡಕ್ ಬರ್ತೀವಿ ಮುಖ್ಯಮಂತ್ರಿಗಳೇ, ನಿಮ್ಮನ್ನು ಕಾಣಕ್ಕೆ ನಾವು ವಿಧಾನಸೌಧಕ್ಕೆ ಬರ್ತಾ ಇದ್ದೀವಿ. ಕೇವಲ ಇಷ್ಟು ಜನ ಅಲ್ಲ, ರಾಜ್ಯದ ಎಲ್ಲ ನಿವೇಶನ ರೈತರು ದೊಡ್ಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮುಖ್ಯಮಂತ್ರಿ ಕಾಣಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೀವಿ. ಅದಕ್ಕೆ ಈಗಾಗಲೇ ನಾವು ಘೋಷಣೆಯನ್ನ ತಯಾರು ಮಾಡಿದೀವಿ. ಮುಖ್ಯಮಂತ್ರಿ ನಾವು ಹೊಂಟೇವ, ಎಲ್ಲಿಗೆ ನಾವು ಹೊಂಟೇವ. ನನ್ನ ಹೆಸರು ಸ್ವಾತಿ ಸುಂದರೇಶ್, ಭಾರತ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಕಾರ್ಯದರ್ಶಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.